ಮಾಡೋದು ಮತ್ತೆ ಮತ್ತೆ ಬಿದ್ದು ಉಡ್ತಿರ್ತಾವಲ್ರಿ. ಏನು ಅದು ಅಲ್ಲಿಗೆ ಮುಗಿಯೋದಲ್ಲ, ಬಿದ್ದು ಉಡ್ತಿರ್ತಾವ. ಇಲ್ಲಿ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಈಗ ಬರ್ರಿ, ಇದ್ರದ್ದು ಬ್ಯೂಟಿ ಏನೈತ್ರಿ ಬರ್ರಿ ಸರ್. ಅಲ್ಲ ಹಂಗ ನಾನೇನ್ ಹೇಳ್ತೀನಿ, ಇಲ್ಲಿ ನೋಡ್ರಿ, ಇವತ್ತ ಏನಾಗತ್ತಂತಂದ್ರ ಈ ಪಕ್ಷಿಗಳಿಗೆ ಆಹಾರ ಇದ್ದಾಗ ಇಲ್ಲಿ ನೋಡ್ರಿ ಎಷ್ಟು ತಿಂದು ತಿಂದು ಇಲ್ಲಿ ಆಗ್ತಾವ, ಇಕ್ಕಿ ಹಾಕತ್ತ. ಹ ಎಷ್ಟು ಅದ್ಭುತವಾದ ಒಂದು ಪ್ರಕೃತಿ ಇಲ್ಲಿ ನಿರ್ಮಾಣ ಆಗತ್ತ. ಏನ್ ನಾವು ಯಾಕೆ ಗೊಬ್ಬರ ಹಾಕೋದ್ ಬೇಕಾಗಿಲ್ಲಲ್ಲ,
ಹೆಚ್ಚಿಗೆ ಆಗತ್ತಿದ್ದಾರೆ.
ಹೌದಿಲ್ರಿ? ಎಷ್ಟು ಬೀಳುತ್ತಲ್ಲೇ ಎಲಿ, ಹೂವ, ಕಾಯಿ, ಅಕ್ಕಿ ಪಕ್ಷಿಗಳ ಇಕ್ಕಿ.
ಏ ಹುಚ್ಚದ
ಏನ್ರಿ ನಾನೇನ್ ಹೇಳ್ತೀನಿ ಅಂತಂದ್ರ ಒಂದು ಒಂದು ಸೀತಾಫಲ ರೀ, ಈಗ ಏನಾಗುತ್ತೆ ಒಂದು ಹದಿನೈದು ಫೀಟ್ ರೇಡಿಯಸ್ನ್ಯಾಗ ಇಲ್ಲಿ ಆಹಾರ ಮತ್ತು ಆಶ್ರಯ ಕೊಡಂಥದ್ದು.
ಸೀತಾಫಲ.
ಹದಿನೈದು ಫೀಟ್ ರೇಡಿಯಸ್ಗೆ ಒಂದೊಂದು ಈಗ ಬಿಟ್ಕೊಂಡು ಅಂದ್ರೆ ವಾತಾವರಣ ನಾ ಏನ್ ತಿಳ್ಕೊಂತೀನಿ, ಒಂದು ಹತ್ತು ಗುಬ್ಬಿ ಆಶ್ರಯ ಪಡಿತೀವಿ ಅಂತ ತಿಳ್ಕೊಂತೀನಿ. ಎಷ್ಟ್ರಿ? ಒಂದು ಗುಬ್ಬಿ ಒಂದ್ ದಿನಕ್ಕ ಒಂದ್ ತೊಲಿ ಇಕ್ಕಿ ಹಾಕತ್ತ ಅಂತ ತಿಳ್ಕೊಂತೀನಿ.
ಸರಿ.
ಒಂದು ಗುಬ್ಬಿ ಒಂದ್ ದಿವ್ಸಕ್ಕ ಒಂದ್ ತೊಲಿ ಇಕ್ಕಿ ಹಾಕತ್ತ, ಹತ್ತು ಗ್ರಾಮ್ ಇಂಟು ಹತ್ತು ಪಕ್ಷಿ ಎಷ್ಟಾತ್ರಿ? ನೂರು ಗ್ರಾಮ್. ನೂರು ಗ್ರಾಮು ಒಂದ್ ದಿನಕ್ಕಾದ್ರೆ ಒಂದ್ ತಿಂಗಳಿಗೆ ಇಂಟು ತರ್ಟಿ ಮೂರು ಕೆ ಜಿ ಅಂದ್ರೆ ಒಂದ್ ತಿಂಗಳಿಗೆ ಎಷ್ಟಾತು?
ಹುಚ್ಚದ.
ಮೂರ್ ಕೆ ಜಿ ಬಿತ್ತು. ಒಂದ್ ತಿಂಗಳಿಗೆ ಮೂರ್ ಕೆ ಜಿ ಆದ್ರೆ ಒಂದ್ ವರ್ಷಕ್ಕ ಮೂವತ್ತಾರು ಕೆ ಜಿ.
ಮೂವತ್ತಾರು ಕೆಜಿ.
ನಮಗೊಂದು ಫಿಫ್ಟೀನ್ ಫೀಟ್ ರೇಡಿಯಸ್ನ್ಯಾಗ ಮೂವತ್ತಾರು ಕೆ ಜಿ ಅಕ್ಕಿ ಪಕ್ಷಿಗಳ ಇಕ್ಕಿ ಕ್ವಿಂಟಲ್ ಗಟ್ಲೆ ಎಲಿ ಹೂವ ಕಾಯಿ. ಯಾಕೆ ಮುನ್ನ ವರ್ಷ ಇದೇ ಎಲಿ ಇರ್ತಾನೆ ಇದ್ರಾಗ ಉದರದ ಕ್ವಿಂಟಲ್ ಗಟ್ಲೆ ಎಲಿ ಹೂವ ಕಾಯಿ ಮೂವತ್ತಾರು ಕೆ ಜಿ ಅಕ್ಕಿ ಪಕ್ಷಿಗಳ ಇಕ್ಕಿ ಬಿತ್ತಂದ್ರ ಭೂಮಿ ಬಡವಾಗತ್ತ ಶ್ರೀಮಂತ ಆಗತ್ತ?
ಇಲ್ಲ, ಹೊಸದು ಬಂತು. ಶ್ರೀಮಂತ.
ಯಾವಾಗ ಭೂಮಿ ಶ್ರೀಮಂತ ಆತಂದಾಗ ಅದನ್ನ ನಂಬಿರಂತ ಬಡವಕ್ಕನ ಶ್ರೀಮಂತಕ್ಕನ ಹಾಕಬೇಕಲ್ಲ.
ಹ್ಮ್. ಆಯ್ತು.
ಹೆಂಗ್ ಭೂಮಿ ಬಲುಡಿ ಇರ್ತೈತಿ ಹಂಗ ಅದ್ರದ್ದು ಪದಾರ್ಥ ಚಲೋ ಬರಬೇಕಲ್ಲ, ಹೌದಲ್ಲ? ಈಗ ನಮ್ಗೆ ಒಂದು ಹದಿನೈದು ಫೀಟ್ ರೇಡಿಯಸ್ನಾಗ ಮೂವತ್ತಾರು ಕೆ ಜಿ ಅಕ್ಕಿ ಪಕ್ಷಿಗಳ ಇಕ್ಕಿ ಬಿತ್ತು. ಅದ್ರೊಳಗ ಎಷ್ಟು ಅಮೈನೋಸ್ ಐತಿ, ಜಿಬ್ಬರ್ಲಿನ್ಸ್ ಐತಿ, ಆಕ್ಸಿನ್ಸ್ ಐತಿ, ಹ ಅದ್ರೊಳಗ ಪಿ ಟು ಓ ಫೈವ್ ಅಂತ ನಾವೆಂತೀವಿ, ಫಾಸ್ಫರಸ್ ಐತಿ. ಏನಿಲ್ಲ ಹೇಳ್ರಿ, ಎಲ್ಲಿ ಸಿಗುತ್ತೆ? ಯಾವ ಅಂಗಡಿಯಾಗ ಸಿಗುತ್ತೆ ಇದು ತಂದು ಹಾಕಾಕ?
ಅಲ್ಲ, ಬೇಡ ರೀ, ಇದು ಹೆಚ್ಚಾಗಿ ದೇವ್ರ ದೇಣಿಗೆ ಹೆಚ್ಚಿಗೆ ಆಗಿ,
ನೈಸರ್ಗಿಕವಾಗಿರುತ್ತೆ.
ಹಾ,
ದೇವ್ರ ದೇಣಿಗೆ ಹೆಚ್ಚಿಗೆ ಆಗಿ. ಸರ್, ಇದು ಯಾವ ವೆರೈಟಿ ಸರ್?
ಯಾವ್ದು ಇದು? ವೈಲ್ಡ್ ಕಸ್ಟರ್ಡ್ ಆಪಲ್ ಅಂತ ಒಂದ್ ಸರ್, ವೈಲ್ಡ್ ಕಸ್ಟರ್ಡ್ ಆಪಲ್ ಅಂತ ಒಂದ್. ಅದಕ್ಕ ಇದು ಏನಾಯ್ತಪ್ಪ ಅಂದ್ರ ಇದು ಕಂಟಿನ್ಯೂಸ್ ಹೋಗಂತದ್ರಿ ಇದು. ಈಗ ನೋಡಿ, ಈಗ ಇಲ್ಲಿ ಬಿದ್ದು ಹುಟ್ಟಾಕತೈತಿ. ಹ ಹ್ಮ್ ಅಲ್ಲೇ ನಾವು ಹೋಗ್ತಾವ. ಇದೆಲ್ಲ ತನ್ ತಾನ ಕಾಡ್ ಕಟ್ಕೊಂತ ಹೋಗಂತವು. ಏನ್ ಆಮ್ಯಾಗ ಯಾವ್ದೋ ಒಂದು ಬಳ್ಳಿನೂ ತೆಗಿಯಂಗಿಲ್ಲ, ಯಾಕಂದ್ರ ಅಕ್ಕಿ ಪಕ್ಷಿಗೆ ಎ ಸಿ ರೂಮ್ ಇದ್ದಂಗ ಅವು.
ಏನೇ ಕ್ವಶನ್ಸ್ ಇದ್ರೆ ಕೇಳಿ ಸರ್,
ಇದು ಗಂಧದ ಮರ.
ಯಾಕಂದ್ರೆ ಒಬ್ಬರ ಪ್ರಶ್ನೆ ಹುಡ್ಕ್ಯಾದ ಪ್ರಶ್ನೆ ಆಗಿರ್ತದ.
ಇದು ಟ್ರಂಕಿಗೆ ರೀ ಯಾವ.